ನಾನು ಒಳಗೆ ಹೋಗ್ತೀನಿ ಈಗ. ತಾಕತ್ತಿದ್ರೆ ತಡೀಲಿ ನೋಡೋಣ.
ಈವನ್ ಸಿಎಂ ಸಿದ್ದರಾಮಯ್ಯನವರು ಪಂಚನೆ ಹಾಕ್ತಾರೆ.
ಅಲ್ಲ, ದೇವೇಗೌಡರನ್ನ ಪಾರ್ಲಿಮೆಂಟ್ ಅಲ್ಲಿ ಬಿಡ್ತಾರೆ, ಸಿದ್ದರಾಮಯ್ಯನ ವಿಧಾನಸೌಧದಲ್ಲಿ ಬಿಡ್ತಾರೆ.
ದೇವೇಗೌಡರು ಪಂಚ ಅಲ್ಲಲ್ಲ, ನೀನ್ ನೀನ್ ಪಂಚ ಹಾಕಿ ಬರ್ಬೇಕು,
ಇದ್ರಲ್ಲಿ ಮಾತಾಡ್ಬಿಟ್ಟು ನಾವು ಸರ್.
ಪಂಚ ಹಾಕಿ ಬರ್ಬೇಕು. ಬಾ ಬಾ ಮುಂದೆ ಕಲ ಕಲಕು ಜ್ಯೂಸ್ ಕೊಡು.
Mango, water fruit.
ಬಿತ್ತು ಅಂದ್ರೆ ಸರಿ ಆಗುತ್ತೆ. ಬಾ.
ಸರ್, ನಿನ್ನೆ ನಡೆದಂತಹ ಘಟನೆ ಬಗ್ಗೆ ಏನ್ ಹೇಳ್ತೀರಿ?
ಅಲ್ಲ, ಇದು ಜಿ ಟಿ ಮಾಲ್ ಅಂದರೆ ಗಂಗಮ್ಮ ತಿಮ್ಮಯ್ಯ ಅವ್ರ ಹೆಸರು. ಗಂಗಮ್ಮ ತಿಮ್ಮಯ್ಯ ಅವರು ಸಹ ರೈತರೇ. ತಿಮ್ಮಯ್ಯ ಅನ್ನೋರು ಏನು ಅಗರ್ಭ ಶ್ರೀಮಂತರಾಗಿ ಏನು ಬಂದಾರಲ್ಲ, ಇವ್ರದ್ದು G T mall, G T convention hall, G T school, Magadi road ಎಲ್ಲ ಕಡೆ ಇದೆ. ಒಬ್ಬ ರೈತರ ಮಕ್ಕಳಾಗಿ ಇನ್ನೊಬ್ಬ ರೈತರಿಗೆ ಅವಮಾನ ಮಾಡೋದಷ್ಟು ಸರಿ? ಇವತ್ತು ನಮ್ಮ ರೈತ ನಾಯಕರುಗಳು ರೈತರಿಗೋಸ್ಕರ ಹೋರಾಟ ಮಾಡಿ ಅನ್ನದಾತ ಒಂದಿದು ಅಂತ ಹೇಳಿ ಇವತ್ತು ಅಷ್ಟೆಲ್ಲ ಇದ್ದರೂ ಸಹ ಇವತ್ತು ನಮ್ಮನ್ನು ರೈತರು, ನಾವು ರೈತರ ಮಕ್ಕಳೇ ಅವಮಾನ ಮಾಡಿದ್ರು. ಅವರು ಒಬ್ಬ ರೈತಗೆಲ್ಲ ಮಾಡಿದ್ದು, ಪ್ರತಿಯೊಬ್ಬ ರೈತನಿಗೂ ಅವಮಾನ ಮಾಡಿದ ರೀತಿಯಲ್ಲಿ. ಆದಷ್ಟು ಬೇಗ ಜಿ ಟಿ ಮಾಲ್ನ ಮಕ್ಕಳು ಪ್ರಶಾಂತ್ ಆಗಿರ್ಬೋದು, ಪ್ರತಿಯೊಬ್ಬರೇ ಆಗಿರ್ಬೋದು, ಆದಷ್ಟು ಬೇಗ ಬಂದು ಕ್ಷಮಾಪಣೆ ಕೇಳಿಲ್ಲ ಅಂತಂದರೆ ಜಿ ಟಿ ಮಾಲ್ ಏನಾಗುತ್ತೆ ಅಂತ ಗೊತ್ತಿಲ್ಲ. ನಾವು ಇಷ್ಟು ದಿನ ಹೋರಾಟಕ್ಕೆ ಬಂದಿರಲಿಲ್ಲ, ನಾನು ಆಸರೆ ನಡ್ಸ್ಕೊಂಡು. ಆದರೆ ಇದೆಲ್ಲ ನೋಡಿದಾಗ ನಾನು ಪಂಚ ಹಾಕಿ ಬಂದೀನಿ, ನಾನು ಒಳಗೆ ಹೋಗ್ತೀನಿ ಈಗ. ತಾಕತ್ತಿದ್ರೆ ತಡೀಲಿ ನೋಡೋಣ.
ಈವನ್ ಸಿಎಂ ಸಿದ್ದರಾಮಯ್ಯನವರು ಪಂಚನೆ ಹಾಕ್ತಾರೆ ಅಲ್ವಾ?
ದೇವೇಗೌಡರು ಪಂಚ ಹಾಕ್ತಾರೆ ಅಲ್ವಾ, ಪ್ರತಿಯೊಬ್ಬರು ಪಂಚೆ ಹಾಕ್ತಾರೆ.
ಅಲ್ವಾ?
ಆ ಪಂಚೆ ನಮ್ಮ ಕರ್ನಾಟಕದ ಸಂಸ್ಕೃತಿ ತೋರಿಸುವಂಥ ಒಂದು ಸಂಕೇತ ಅದು. ಅಂದರೆ ಅಲ್ಲಿಗೆ ನಮ್ಮ ಸಂಸ್ಕೃತಿಗೆ ಅವಮಾನ ಮಾಡಿದ್ದಾರೆ. ಜಿ ಟಿ ತಿಮ್ಮಯ್ಯ, ಗಂಗಮ್ಮ ತಿಮ್ಮಯ್ಯ ಏನ ಜಿ ಟಿ ಅಂದರೆ ಗಂಗಮ್ಮ ತಿಮ್ಮಯ್ಯ ಅವ್ರ ಮಕ್ಕಳು ಏನಾರು ಫಾರಿನ್ ಹುಟ್ಟಿದ್ರಾ? ನಾಚಿಕೆ ಆಗಲ್ಲ ಅವರಿಗೆ. ಅವ್ರು ನಿಜವಾಗಲೂ ಕರ್ನಾಟಕದಲ್ಲಿ ಬದುಕ್ತಾ ಇದ್ರೆ ತತ್ಕ್ಷಣ ಬೇಷರತ್ತು ಕ್ಷಮೆ ಕೇಳಬೇಕು ರೈತರಲ್ಲಿ ಅಷ್ಟೇ ಮೇಡಮ್.
ಅಲ್ಲ, ದೇವೇಗೌಡರನ್ನ ಪಾರ್ಲಿಮೆಂಟ್ ಅಲ್ಲಿ ಬಿಡ್ತಾರೆ, ಸಿದ್ದರಾಮಯ್ಯನ ವಿಧಾನಸೌಧದಲ್ಲಿ ಬಿಡ್ತಾರೆ.
ಅಲ್ಲಲ್ಲ, ನೀನ್ ನೀವು ಪಂಚ ಹಾಕಿ ಬರಬೇಕು,
ಇದ್ರಲ್ಲಿ ಮಾತಾಡ್ಬಿಟ್ಟು ನಾವು ಸರ್.
ಪಂಚ ಹಾಕಿ ಬರಬೇಕು. ಅದಕ್ಕೆ ಮುಳ್ಳನ್ನ ಮುಳ್ಳಿಂದ ತೆಗೆಯೋಂತಾರಲ್ಲ, ನಾವು ಪಂಚ ಹಾಕಿ ಬಂದಾಗ ಮಾತ್ರ ಇವ್ರಿಗೆ ಮರ್ಯಾದೆ.
ಅದೇ ನಮ್ಮವರೆಲ್ಲ ಹಾಕೊಂಡ್ ಬಂದಿದ್ದಾರೆ ಒಂದಷ್ಟು ಜನ.
ಚೆನ್ನಾಗಿದ್ದೀರಣ್ಣ?
ಚೆನ್ನಾಗಿದೆ ಅಣ್ಣ,
ಎಲ್ಲ ಇದ್ರಲ್ಲಿ ನೋಡಿದೀವಿ, ಫೋನಲ್ಲಿ ಸೋಷಿಯಲ್ ವರ್ಕ್ ಮಾಡ್ತಾ ಇದ್ದೀರಿ, ಆದ್ರೆ ಇದ್ರಲ್ಲಿ ನೋಡ್ತಾ ಇದೀವಿ.
thank you ಅಣ್ಣ.
ನೋಡಿ ನೋಡಿದ್ರಮ್ಮ ಇವ್ರೆ ಫೋಟೋ ಹಿಡ್ಕೊ, ಅಂಕಲ್ ಹತ್ರ ಹಿಡ್ಕೊ, ಹಿಡ್ಕೊ.
ಬಾ, ಓಕೆನಾ?
ಚೆನ್ನಾಗಿದ್ದೀರಲ್ಲ ಸರ್?
ಚೆನ್ನಾಗಿದೆ ಅಣ್ಣ, ಚೆನ್ನಾಗಿದೆ.
ಹೇಗೆ ಹೋಗ್ತಾ ಇದೆ ಸರ್? ನಾವು ನೋಡ್ತಾ ಇರ್ತೀವಿ, ಬರಕ್ ಆಗ್ತಾನೆ ಇಲ್ಲ ಸರ್. ನಾವು ಮೆಕ್ಯಾನಿಕ್ ಬರ್ತೀವಿ ಸರ್ ಒಂದ್ಸರಿ.
ಬನ್ನಿ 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 ಬನ್ನಿ, ಖಂಡಿತ ಬನ್ನಿ. ಏ ಯಾ ಯಾ ಬಾ, ಕೊಡ್ತೀನಿ ಬಾ. ಅಯ್ಯ ತರ ಬೆಂಕಿ ಹಾಕ ಬಾ.
ಬಾ. ನಮಸ್ತೆ. ಹಾಂ ಸರ್, ಅಲ್ಲಿ ಅಣ್ಣ ನಮಸ್ತೆ ಅಣ್ಣ. ಅಲ್ಲಿ ಅಲ್ಲಿ ಮೇಲ್ಗಡೆಗೆ ಹೋದರೆ ಹಾಂ ಕೊಡ್ತಾರೆ. ಏನು ಏನು ಬೇಕು? ಟು ಟೂವಲ್ ಬೇಕಾ?
ಹ್ಞೂ ಹ್ಞೂ ಕಡೆ ಕೊಡಿ.
ಟೂವಲ್ ಬೇಕು
ನಮ್ಮ ಸಂಗಡಕ್ಕೆ ಬೇಡವಾ?
ಅಣ್ಣ. ಈಗ ಒಂದು ಕೊಡಿಸ್ತೀನಿ ಬಾ, ನೋಡೋಣ, ಕೊಡಿಸ್ತೀನಿ ಬಾ ಬಾ ನಡಿ ಹೋಗೋಣ.
ಹಾಂ ಆಯ್ತು.
ನೀರಂತ.
ಅಲ್ಲ, ಯಾರು ತಡೆಯೋರಪ್ಪ ನೋಡೋಣ ಈಗ. ಒಂದ್ಸಲಿ ಆಗ್ಬೇಕಲ್ವ ಈ ಥರ. ಇದ್ರ ಇದ್ರ ಮೇಲೆ ಹೋಗಕ್ ಬರುತ್ತಾ ನಿಂಗೆ? ಇದ್ರ ಮೇಲೆ ಹೋಗಕ್ ಬರುತ್ತಾ?
ಬೇಡ ನೀವು.
ಬ ಬೇಡವಾ? ಬಾ ಮೇಲ್ಗಡೆಗೆಲ್ಲ ಕರ್ಕೊಂಡು ಇದ್ರಲ್ಲ ಬಾ ಬಾ ತಾತ, ಬಾ ಬಾ ತಾತ. ಅಮ್ಮ ಸ್ವಲ್ಪ ಬಾ ನಿಧಾನ. ಹಾ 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 ಬಾ ಬಾ ಮುಂದೆ ಕಲ ಕಲಕು. ಹಾ ಏನ್ ಬೇಕ ತಗ. ಯಾ ಯಾವಂತ ತಡಿಯೋ ನೋಡೋಣ ಈಗ ಅಲ್ವಾ? ಪಂಚೆ ಹಾಕಿದ್ರೆ ಬಿಡಲಂತೆ ಒಳಗಡೆಗೆ.
ಹ್ಞೂ
ಯಾಕೆ ಬಿಡಲ್ಲ? ಪಂಚೆ ಹಾಕಿದ್ರೆ ಬಿಡಲ್ಲ ಅಂತ ಇಲ್ಲಿ.
ಹೌದಾ?
ಹ್ಞೂ, ಅದಕ್ಕೆ ಪಂಚೆ ಹಾಕಿಂದ ಬಂದಿರೋದು.
ಹಾಂ ಹೌದಾ?
ಹಾ, ಯಾವನ್ ಕೇಳೋದು?
ಯಾರು ಕೇಳಾರಪ್ಪ?
ಹಾ, ಏನ್ ದುಡ್ಡು ಕೊಡಲ್ವಾ ಅವನ?
ಹಾಂ, ಪಂಚೆ ಹಾಕಿದ್ರೆ ಹೇಳ್ತಾರೆ.
ಹಾ
ನಾ ಪಂಚೆ ಯಾವಾಗಲೂ ಅನ್ನೋದೇ ಇಲ್ಲ.
ಹ್ಞೂ ಹಾಂ ಅಷ್ಟೇ. ಕುತ್ಕ ಕುತ್ಕ, ಹೇಳು.
ಪಂಚ ನಾನು ಯಾವಾಗಲೂ ಎತ್ತು ಕಟ್ಟೋದೇ ಪಂಚೆ ನಂದು
ಆ ಎತ್ತು ಕಟ್ಟಬೇಕು.
ಕಟ್ಟೋದೇ ಇಲ್ಲ.
ಹಾ, ಈ ಮಾಲವರು ಪಂಚೆ ಹಾಕ್ಯಂಬಂದ್ರೆ ಬಿಡಲ್ಲ ಅಂತೇಳಿ ನಿನ್ನೆ ರೈತನ ವಾಪಸ್ ಕಳಿಸಿದ್ದಾರೆ.
ಹಾಂ.
ಹಾ, ಇದೆ ಸರಿ. ಜ್ಯೂಸ್ ಅಣ್ಣ, ಅಣ್ಣ ಜ್ಯೂಸ್ ಕೊಡೋಣ, ಜ್ಯೂಸ್ ಕೊಡು.
Mango, water fruit है, मौसमी है, पाइनएप्पल है, रस है and
bite.
White.
ನಮಸ್ಕಾರ ಸ್ನೇಹಿತರೆ, ನೋಡಿ ಜಿ ಟಿ ಮಾಲಲ್ಲಿ ಪಂಚೆ ಹಾಕಿದವ್ರಿಗೆ ಬಿಡಲ್ಲ ಅಂತ ಹೇಳಿದ್ರು. ಈಗ ಪಂಚೆ ತಾತ ಅವ್ರ ಜೊತೆ ನಾನು ಸಹ ಪಂಚೆ ಹಾಕಿ ಬಂದಿದ್ದೀನಿ. ಯಾರು ತಡೀರಿ ಯಾರೀಗ ಅಲ್ಲ, ಒಂದ್ಸಲ ಬಿತ್ತು ಅಂದರೆ ಸರಿ ಆಗುತ್ತೆ. ಬಾ.